ಅಣ್ಣ ತಮ್ಮ ಬಂಧು ಬಳಗ ಎಂಥ ಪವಿತ್ರವಾದ ಸಂಬಂಧ ಅಲ್ವೇ ಇದು? ತಾಯಿಯ ಸಂಬಂಧ ಪವಿತ್ರವಾದ ಸಂಬಂಧ ಅಲ್ವಾ? ತಂದೆಯ ಸಂಬಂಧ ಬಹಳ ಪವಿತ್ರವಾದದ್ದಲ್ವ ಸ್ವಾಮಿ? ಈ ಸಂಬಂಧಗಳಿಗೆ ಬೆಲೆ ಕೊಡದೆ ಹೋದರೆ ಮುಂದೊಂದು ದಿನ ನಾವು ಪಶ್ಚಾತ್ತಾಪ ಪಡಬೇಕಾಗ್ತದೆ. ಈ ಜೀವನ ಅಂತಕ್ಕಂಥದ್ದು ಒಂದು ಪವಿತ್ರವಾದ ಸಂಬಂಧವನ್ನು ಇಟ್ಕೊಂಡಿರುವಂಥದ್ದು ಜೀವನ. ನೋಡಿ, ಇವತ್ತು ನೀವೆಲ್ಲ ಯೂಟ್ಯೂಬು, ಫೇಸ್ಬುಕ್ಕು, ವಾಟ್ಸಪ್ಪಲ್ಲಿ ನೋಡಿರ್ತೀರಿ, ಬೆಂಗಳೂರಿನ ಆಸರೆ ಓಲ್ಡ್ ಏಜ್ ಹೋಮ್ ಅಂತ ನೆನ್ಪಿಟ್ಕೊಳ್ಳಿ. ಆಸರೆ ಓಲ್ಡ್ ಏಜ್ ಹೋಮ್ ಅಂತ ನಮ್ಮ ಪ್ರೀತಿಯ ಅಣ್ಣ ಜಯರಾಜ್ ಅಣ್ಣನವರು, ಜಯರಾಜ್ ನಾಯ್ಡು ಅಂತ ಹೇಳಿ ಒಬ್ಬರು ಅನಾಥರಿಗೆ, ಯಾರು ದಿಕ್ಕು ದೆಸೆ ಇಲ್ಲದವರಿಗೆ, ಯಾರು ಬೇಡವಾಗಿ ದೂರ ತಳ್ಳಿರ್ತಾರೋ ಅಂಥವ್ರನ್ನ ಸಾಕ್ತಾ ಇದ್ದಾರೆ. ಇವತ್ತು ಅನ್ನ ಹಾಕಿ ಸಾಕ್ತಾ ಇದ್ದಾರೆ. ನೀವೆಲ್ಲ ನೋಡಿರ್ಬೋದು, ಜಯರಾಜ್ ನಾಯ್ಡು ಅಂತೇಳಿ ಬೆಂಗಳೂರಿನ ಲಗ್ಗೆರೆಯಲ್ಲಿದೆ ಆಸರೆ ಓಲ್ಡ್ ಏಜ್ ಹೋಮ್ ಅಂತೇಳಿ. ಇವತ್ತು ಒಂದು ಒಳ್ಳೆಯ ದಿನಕ್ಕೆ ಸಾಕ್ಷಿಯಾಗಿದೆ. ಇವತ್ತು ಇತಿಹಾಸದಲ್ಲಿ ಬರೆದಿಟ್ಕೊಳ್ಬಹುದಾಗಿರ್ತಕ್ಕಂಥ ಒಂದು ಉದ್ದೇಶಕ್ಕೆ ಸಾಕ್ಷಿಯಾಗಿದೆ ಇವತ್ತು ಆ ಓಲ್ಡ್ ಏಜ್ ಹೋಮ್ನಲ್ಲಿ ನಡೆದಂಥ ಘಟನೆ. ಬಹಳ ಗಂಭೀರವಾಗಿ ಕೇಳಿಸ್ಕೊಳ್ಳಿ. ಅನಾಥಾಶ್ರಮದಲ್ಲಿ ನಲವತ್ತೈದು ವರ್ಷದಲ್ಲಿ ತಪ್ಪಿಸ್ಕೊಂಡಿದ್ದಂಥ ತಮ್ಮ, ತಮ್ಮನನ್ನ ಒಬ್ಬ ಅಣ್ಣ ಹುಡುಕಿ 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 ನಿನ್ನೆ ಅವ್ರಿಗೆ ಆ ತಮ್ಮ ಸಿಕ್ಕಿದ್ದಾನೆ ನೋಡಿ. ಎಲ್ಲಿ? ಆಸರೆ ಓಲ್ಡ್ ಏಜ್ ಹೋಮ್ನಲ್ಲಿ ಸಿಕ್ಕಿದ್ದಾನೆ ತಮ್ಮ. ನಲವತ್ತೈದು ವರ್ಷಗಳ ಹಿಂದೆ ತಿಪಟೂರಿನ ಬಸ್ ಸ್ಟ್ಯಾಂಡಲ್ಲಿ ಒಬ್ಬ ಅನಾಥವಾಗಿ ಬಿದ್ದಿದ್ದಂಥ, ಊಟ ತಿಂಡಿ ಇಲ್ಲದಂಥ ಆ ಉತ್ತರ ಕರ್ನಾಟ ಉತ್ತರ ಕನ್ನಡದ ಆ ಪುತ್ತೂರಿನ ಒಬ್ಬ ಯುವಕ ಯಾರು ದಿಕ್ಕು ದೆಸೆ ಇಲ್ಲ ಅಂತೇಳಿ ಅವ್ರಿಗೆ ಸಿಗ್ತಾನೆ. ಯಾರಿಗೆ? ಜಯರಾಜ್ ನಾಯ್ಡು ಅಣ್ಣವ್ರಿಗೆ ಸಿಕ್ತಾಗ ಆಂಬುಲೆನ್ಸಲ್ಲಿ ಅವರನ್ನು ಕರ್ಕೊಂಬರ್ತಾರೆ. ನಲವತ್ತೈದು ವರ್ಷದಿಂದ ಸಾಕಿ ಸಲಹಿ ಅವನ ಯೋಗಕ್ಷೇಮವೆಲ್ಲ ನೋಡ್ತಾ ಇರ್ತಾರೆ. ಒಂದು ದಿನ ನೋಡಿ, ಈ ಸಾಮಾಜಿಕ ಜಾಲತಾಣ ಇವತ್ತೆಷ್ಟು ಪ್ರಬಲವಾಗಿದೆ ಅಂದರೆ ಅಂದರೆ ಈ ಸೋಷಿಯಲ್ ಮೀಡಿಯಾ ಅಂತ ಹೇಳ್ತೀವಲ್ಲ, ಇದನ್ನು ಒಳ್ಳೆಯದಕ್ಕೆ ಉಪಯೋಗಿಸ್ಕೊಂಡ್ರೆ ತುಂಬ ಒಳ್ಳೆಯದು. ಅವರು ಅದರಲ್ಲಿ ಒಂದು ಜಾಹೀರಾತನ್ನು ಹಾಕ್ತಾರೆ, ಹಿಂಗೆ ನಲವತ್ತೈದು ವರ್ಷದಿಂದ ಇಂಥವನು ಇಲ್ಲಿದ್ದಾನೆ, ಅವ್ರು ಯಾರಾದರೂ ಸ್ನೇಹಿತರು ಅಥವಾ ಅವರ ಪೋಷಕರಿದ್ದರೆ ಬಂದು ಕರ್ಕೊಂಡು ಹೋಗ್ಬೋದು ಅಂದಾಗ ತಟ್ಟನೆ ಅವ್ರ ಅಣ್ಣನಿಗೆ ವಿಡಿಯೋ ಹೋಗ್ತದೆ. ಯಾರಣ್ಣನಿಗೆ? ಆ ತಪ್ಪಿಸ್ಕೊಂಡಿದ್ನಲ್ಲ ನಲವತ್ತೈದು ವರ್ಷದಿಂದ ತಮ್ಮ, ಅವನ ವಿಡಿಯೋವನ್ನು ಅವ್ರು ನೋಡ್ತಾರೆ. ನೋಡಿದ ತಕ್ಷಣ ಅವರು ತಕ್ಷಣ ಫೋನ್ ಮಾಡ್ತಾರೆ. ಯಾರಿಗೆ? ಜಯರಾಜ ನಾಯ್ಡು ಅಣ್ಣವ್ರಿಗೆ ಫೋನ್ ಮಾಡ್ತಾರೆ. ಏನಂತ? ಸ್ವಾಮಿ ಅವನು ನಮ್ಮ ತಮ್ಮ ಅವನು ಅಂತ ಹೇಳ್ತಾರೆ. ಆಗ ಈ ಜಯರಾಜ್ ನಾಯ್ಡು ಅಣ್ಣವರು ನಗದು ಬಿಡ್ತಾರೆ. ಅವ್ರು ನೋಡಿ, ಏನ್ರಿ ನಲ್ವತ್ತೈದು ವರ್ಷದಲ್ಲಿ ತಪ್ಸ್ಕೊಂಡವನು ಈಗ ನನ್ನ ನಮ್ಮ ನನ್ನ ತಮ್ಮ ಅಂತ ಬರ್ತಾ ಇದ್ರಲ್ಲ, ಫೋನ್ ಮಾಡಿದ್ರಲ್ಲ, ಏ ನಾನು ನಂಬಲ್ಲ ಬಿಡಿ ಅಂದಾಗ ಅವರು ಇಲ್ಲ ಇಲ್ಲ ಇಲ್ಲ, ಅವ್ನು ನಿಜವಾಗ್ಲೂ ನನ್ನ ತಮ್ಮನ್ನೇ, ಬೇಕಾದ್ರೆ ನಮ್ಮ ವಂಶವೃಕ್ಷವನ್ನು ತರಿಸ್ತೀನಿ ನೋಡಿ. ತಿಪಟೂರಿನ ತಹಸೀಲ್ದಾರ್ ಆಫೀಸಲ್ಲಿ ಹೋಗಿ ಇವತ್ತು ವಂಶವೃಕ್ಷವನ್ನು ತೆಗೆಸಿ ಅಲ್ಲಿ ಪೊಲೀಸ್ ಸ್ಟೇಷನಲ್ಲಿ ಅವರಲ್ಲಿ ಮುಚ್ಚಳಿಕೆಯನ್ನು ಬರೆಸ್ಕೊಂಡು ಆ ಅಣ್ಣ ತಮ್ಮನನ್ನು ನೋಡ್ಲಿಕ್ಕಾಗಿ ಆಶ್ರಯ ಅದ ಆಸರೆ ಓಲ್ಡ್ ಏಜ್ ಹೋಮ್ಗೆ ಬಂದ. ತಮ್ಮನನ್ನು ನೋಡಿ ಕಣ್ಣೀರು ಆಗ್ಬಿಟ್ಟ. ಹಾಗೇನೆ ತಮ್ಮ ಮೊದಮೊದಲು ಗುರ್ತಿಡಿಲಿಲ್ಲ. ಸುಮಾರು ವರ್ಷಗಳಾಗಿದೆ, ನಲವತ್ತೈದು ವರ್ಷ ಅಲ್ವಾ? ಗಡ್ಡ ಮೀಸೆಗಳೆಲ್ಲ ಬದಲಾಗಿದೆ, ಮುಖದ ಚಹರೆ ಬದಲಾಗಿದೆ, ತಮ್ಮ ಕಂಡಿಡಿಲಿಲ್ಲ. ಆಗ ಅವರ ವಂಶವೃಕ್ಷವನ್ನು ನೋಡಿ, ಅವರ ಇತಿಹಾಸವನ್ನು ನೋಡಿ, ಇವ್ರ್ಯಾರು ಅವ್ರ್ಯಾರು ಅಂತ ಅಂದಾಗ ಅವರು ಆ ತು ಏನು ಕೊಂಕಣಿಯ ತುಳುನೊಲ ಭಾಷೆನಲ್ಲಿ ಮಾತಾಡಿದಾಗ ಆ ವ್ಯಕ್ತಿ ನಮ್ಮ ಅಣ್ಣ ಇವನು ಅಂತ ಕಂಡಿಡಿದ ಮೇಲೆ ಇವತ್ತು ಅವನಿಗೆ ಕೈ ಕಾಲು ಸ್ವಲ್ಪ ಸ್ವಾಧೀನ ಇಲ್ಲ. ಯಾರಿಗೆ? ತಮ್ಮನಿಗೆ. ಆದರೆ ಅವರಣ್ಣನಿಗೆ ಕೈ ಮುಗಿಬೇಕು, ಒಂದು ಜೋರಾದ ಚಪ್ಪಾಳೆ ನೀಡಿ. ಅವರಣ್ಣ ದಿವಾಕರ ರೈ ಅಂತ ಈಗಲೂ ಕೂಡ ನನ್ನ ವಾಟ್ಸಪ್, ಫೇಸ್ಬುಕ್, ಯೂಟ್ಯೂಬಲ್ಲಿ ನೋಡಿ ಅದನ್ನಿದೆ. ಅವರಣ್ಣನಿಗೆ ಒಂದು ಕೈ ಮುಗಿಬೇಕು. ನನ್ನ ತಮ್ಮ ಯಾವ ಸ್ಥಿತಿನಲ್ಲಿದ್ದರೂ ಕೂಡ ನಾನು ಮನೆಗೆ ಕರ್ಕೊಂಡು ಹೋಗ್ತೀನಿ. ನಲವತ್ತೈದು ವರ್ಷಗಳ ಹಿಂದೆ ತಪ್ಪಿಸ್ಕೊಂಡು ಹೋಗಿದ್ದ, ಇವತ್ತು ನನ್ನ ಆಸರೆ ಈ ಅನಾಥಾಶ್ರಮದಲ್ಲಿ ಆ ಪುಣ್ಯಾತ್ಮ ನಮ್ಮ ಜಯರಾಜ್ ನಾಯ್ಡು ಸಾಕಿ ಸಲಹಿ ಇವತ್ತು ನಮ್ಮ ಕೈಗೆ ಒಪ್ಪಿಸ್ತಾ ಇದ್ದಾರೆ ಅಂತೇಳಿ ಆ ಪುಣ್ಯಾತ್ಮ ಆ ತಮ್ಮನನ್ನ ಇವತ್ತು ಅವರ ಪುತ್ತೂರಿಗೆ ಕರ್ಕೊಂಡೋಗಿ ನಾನು ಸಾಕ್ತೀನಿ ಸ್ವಾಮಿ. ಅವರಿಗೆ ಮದುವೆ ಆಗಿಲ್ಲ, ಎಷ್ಟು ಜನ ಇದ್ದಾರೆ ಸ್ವಾಮಿ ಅಣ್ಣ ತಮ್ಮಂದಿರು ಇವಾಗ ಹಿಂಗೆ. ಅವನಿಗೆ ನೋಡಿ ಸ್ವಾಧೀನ ಇಲ್ಲ, ಅವನ ಹತ್ರ ಯಾವುದೇ ಆಸ್ತಿ ಅಂತಸ್ತಿಲ್ಲ. ಆಸ್ತಿ ಅಂತಸ್ತಿದ್ರೆ ಅದಕ್ಕಾದ್ರೂ ಕರ್ಕೊಂಡು ಹೋಯ್ತಾರೆ ಅನ್ಬೋದು. ಆದರೆ ಯಾವುದೇ ಆಸ್ತಿ ಅಂತಸ್ತಿಲ್ದೇನೆ ನನ್ನ ತಮ್ಮನನ್ನ ನಾನು ಸಾಕ್ತೀನಿ ಸ್ವಾಮಿ, ಡಾಕ್ಟರ್ ಹತ್ರ ಮೆಡಿಕಲ್ ಚೆಕಪ್ ಮಾಡಿಸ್ತೀನಿ ಸ್ವಾಮಿ ಅಂತೇಳಿ ಆ ಪುಣ್ಯಾತ್ಮ ಅಣ್ಣ ತಮ್ಮನನ್ನ ಕರ್ಕೊಂಡೋಗಿ ಸಾಕ್ತಾ ಇದ್ದಾನಲ್ಲ, ಇದು ನಿಜವಾದ ಸಂಬಂಧ. ಅಣ್ಣ ತಮ್ಮ ಒಂದು ಸಣ್ಣ ಮಾತಿಗೆ, ಒಂದು ಕುಂಟೆ ಮಾತಿಗೆ ಜಗಳ ಆಡ್ಬಿಟ್ರೆ ಸಾಯಿ ಗಂಟ ಮುಖ ನೋಡೋದಿಲ್ಲ ಅವರು. ಸತ್ತಾಗ್ಲೂ ಬಂದವರೋ ಬರೋದಿಲ್ವೋ. ಅಣ್ಣ ತಮ್ಮ ಅಂದ್ರೆ ದೂರ ಇರಲೇಬೇಕು ಅಂತ ಅಗ್ರಿಮೆಂಟ್ ಮಾಡ್ಕೊಬಿಟ್ಟವ್ರೆ. ಆದ್ರೆ ಇಲ್ಲಿ ಅಣ್ಣ ಆ ಪುಣ್ಯಾತ್ಮ ನೂರು ವರ್ಷ ಸುಖವಾಗಿರ್ಲಿ, ಆ ಅಣ್ಣ ತಮ್ಮನನ್ನ ನಾನು ಹೇಗೆ ಇದ್ರೂ ಸಾಕ್ತೀನಿ ಸ್ವಾಮಿ. ನಾವು ಹನ್ನೆರಡು ಜನ, ಎಷ್ಟೋ ಹನ್ನೆರಡು ಹದಿಮೂರು ಜನ ಅಣ್ಣ ತಮ್ಮಂದರು, ಹೆಣ್ಣು ಮಕ್ಕಳು ಗಂಡು ಮಕ್ಕಳು ಎಲ್ಲ ಇದ್ದಾರೆ, ಅವ್ರನ್ನ ಸಾಕ್ತೀವಿ ಸ್ವಾಮಿ ಅಂತ ಕರ್ಕೊಂಡು ಹೋದ್ರಲ್ಲ, ನನ್ನ ಕಣ್ಣಂಚಲ್ಲಿ ನೀರು ಬಂದೋಯ್ತು. ನಮ್ಮ ಜಯರಾಜ ನಾಯ್ಡು ಅಣ್ಣವ್ರಿಗೆ ಒಂದು ಚಪ್ಪಾಳೆ ನೀಡಿ ಅವ್ರಿಗೆ ಗೌರವ ಸಮರ್ಪಣೆ ಮಾಡಿ. ನೀವು ಯೂಟ್ಯೂಬ್ ಫೇಸ್ಬುಕ್ಕನ್ನು ನೋಡಿದ್ರೆ ಆಸರೆ ಓಲ್ಡ್ ಏಜ್ ಹೋಮ್ ಅಂತ ಹೊಡೀರಿ, ಅಲ್ಲಿ ನಿಮಗೆಲ್ಲ ಮಾಹಿತಿ ಸಿಗ್ತದೆ ನಿಮಗೆ. ಯಾಕೆ ಅಂದರೆ ಅಂಥ ಪುಣ್ಯಾತ್ಮರ ಪಾದಕ್ಕೆ ಎಷ್ಟು ಸಾರಿ ಬಿದ್ದರೂ ನಮಗೇನು ತೊಂದರೆ ಆಗೋದಿಲ್ಲ, ನಮ್ಗೆ ಒಳ್ಳೇದೇ ಆಗುತ್ತೆ. ಸಾವಿರಾರು ಜನ ಅನಾಥ ಮಕ್ಕಳನ್ನ, ಅನಾಥರನ್ನ ಕರ್ಕೊಂಬಂದು, ರೋಗ ಇರೋರ್ನ, ಕ್ಯಾನ್ಸರ್ ಇರೋರ್ನ, ಗ್ಯಾಂಗ್ರೀನ್ ಆಗಿರೋರ್ನ, ಕಾಲಿಲ್ದೇ ಇರೋರು, ಕಣ್ಣಿಲ್ದೇ ಇರೋರು, ಶುಗರ್ನವರು, ಥೈರಾಯ್ಡ್ನವರು ಎಲ್ಲರನ್ನೂ ಕರ್ಕೊಂಬಂದು ಸಾಕ್ತಾ ಇದ್ದಾರಲ್ಲ ಪುಣ್ಯಾತ್ಮ. ಯಾಕೆ ಈ ಕಥೆಯನ್ನು ಹೇಳ್ಬೇಕಾಗಿ ಬಂತು ಅಂದರೆ ನಿಮ್ಮ ಕಣ್ಣಂಚಲು ನೀರು ಬಂದಿರಬೇಕು. ಅಣ್ಣ ತಮ್ಮ ಅಂದರೆ ದಯಮಾಡಿ ಜಗಳಾಡಕ್ಕೆ ಹೋಗಬೇಡಿ ಸ್ವಾಮಿ. ನೂರಾರು ವರ್ಷಗಳ ಕಾಲ ಜಗಳಾಡಿ ನಿಂತ್ಕೋಬೇಡಿ. ಜಗಳಾಡಿದ್ರಿಂದ ಯಾವ ಪ್ರಯೋಜನವೂ ಆಗೋದಿಲ್ಲ ಅಲ್ವಣ್ಣ? ಒಂದೆದೆಯ ಹಾಲ ಕುಡಿದವರ ನಡುವೆ ಎಷ್ಟೊಂದು ಭೇದ ತಾಯಿ, ಕುವೆಂಪುರವ್ರು ಹೇಳ್ದದ್ದು. ಆ ಕುವೆಂಪುರವ್ರು ಹೇಳ್ದಂಥದ್ದು, ಒಂದೇ ಎದೆ ಹಾಲು ಕುಡಿದಿರ್ತೀವಿ, ಅಣ್ಣನ ಕಂಡ್ರೆ ತಮ್ಮನಿಗಾಗಲ್ಲ, ತಮ್ಮನ ಕಂಡ್ರೆ ಅಣ್ಣನಿಗಾಗಲ್ಲ. ಎಂತೆಂಥ ಜೀವನ ನೋಡಿ. ಈಗ ಸ್ವಲ್ಪ ದಿನಗಳ ಹಿಂದೆ ಯಾವುದೋ ಗ್ರಾಮದಲ್ಲಿ, ಹೆಸರು ಹೇಳೋದು ಬೇಡ, ಪಂಚಾಯತಿಗೆ ಬೇಕಾದಷ್ಟು ಅಂಥ ಕೇಸ್ಗಳು ಬರ್ತವೆ. ಯಾಕೆಂದ್ರೆ ನಾನು ಪಂಚಾಯತಿಲಿ ಬಿಲ್ ಕಲೆಕ್ಟರ್ ಆಗಿದ್ದವನೇ ಒಂದು ಕಾಲದಲ್ಲಿ. ಅಂಥ ಕೇಸ್ಗಳು ಬರ್ತವೆ. ರಾತ್ರೋ ರಾತ್ರಿ ಸ್ವಾಮಿ ಖಾತೆ ಬೇರೆ ಮಾಡಿಕೊಟ್ಬಿಡಿ ಅಂತ ಬರ್ತಾರೆ. ಸ್ವಾಮಿ ನಮ್ಮ ಅಣ್ಣ ಬಡಿಯದ ಸತ್ತೋಗ್ಬಿಟ್ಟವನ್ ಸ್ವಾಮಿ, ಅದ್ರ ತಿಥಿ ಕಾರ್ಡ್ ಸಿಗ್ತಾ ಇಲ್ಲ ಸ್ವಾಮಿ ಅನ್ಕೊ ಬರ್ತಾರೆ. ಪಾಪ ಇರೋನ್ನು ಸಾಯಿಸ್ಬಿಟ್ಟು ಬರ್ತಾರೆ. ಏನು ಅಂದರೆ ಒಂದು ಕುಂಟೆ ಜಮೀನು, ಒಂದೇ ಕುಂಟೆ ಜಮೀನು, ಮನೆ ಪಕ್ಕದಲ್ಲಿರ್ತಕ್ಕಂಥ ಜಮೀನು ಒಂದು ಕುಂಟೆ. ಅಣ್ಣನ ಮನೆ ಆ ಕಡೆ ಇದೆ, ತಮ್ಮನ ಮನೆ ಈ ಕಡೆ ಇದೆ, ಮಧ್ಯದಲ್ಲಿ ಒಂದು ಕುಂಟೆ ಜಮೀನು ಖಾಲಿ ಉಳಿದಿದೆ. ಅವರಪ್ಪ ಏನು ಆಸೆಗೆ ಬಿಟ್ಕೊಂಡಿದ್ನೋ ಏನೋ, ಆ ಜಮೀನು ಖಾಲಿ ಬೀಳ್ದೆ ಬಿದ್ದಿದೆ. ಆಗ ಅಣ್ಣ ಅಂದ, ಮಗ ನನಗೆ ಅದೊಂದು ಅದಷ್ಟಾಗ್ಲ ಬರ್ಕೊಟ್ಬಿಡ್ಲಾ, ನಾನು ಏನೋ ಒಂಚೂರು ದನಗಿನ ಕಟಾಕತ್ತೀನಿ ಅಂತ. ತಮ್ಮ ಅಂದ, ಇಲ್ಲ ಇಲ್ಲ ಇಲ್ಲ, ನನಗೂ ಬೇಕು ಆ ಜಮೀನು ಅಂತ ಅಂದ. ಇಬ್ರಿಗೂ ಏನು ಹತ್ತು ದರಿನಿಲ್ಲ. ಹೇಳೋರು ಇರ್ತಾರಲ್ಲ ಮಧ್ಯದಲ್ಲಿ, ಚಾಡಿ ಮಾತು ಹೇಳೋರು ಇರ್ತಾರಲ್ಲ, ಲವ್ ನಿಮ್ಮ ಅಣ್ಣ ನಿನಗೊಂದು ಆ ಒಂದು ಕುಂಟೆ ಜಮೀನು ಕೊಡದೆ ಹೋಗ್ಬಿಟ್ನಲ್ಲ, ಆ ನಿಂದು ಒಂದು ಜನ್ಮಲ ಅಂದರು. ತಮ್ಮ ಎಣ್ಣೆ ಹೊಡ್ಕೊಂಡಿದ್ದೆ ಬಂದದ್ದೆ ಅಣ್ಣನ ಮೇಲೆ ಏನು ಅವ್ರ ಅತ್ತಿಗೆ ಮೇಲೆ ಗುದ್ದಾಟಕ್ಕೆ ನಿಂತುಬಿಟ್ಟ. ಅಣ್ಣ ತಮ್ಮ ಇಬ್ರು ಜಗಳಕ್ಕೆ ದೊಡ್ಡ ದೊಡ್ಡ ಜಡ್ ಜಗಳಕ್ಕೆ ನಿಂತ್ಕೊಬಿಟ್ರು. ಜಗಳಕ್ಕೆ ನಿಂತ್ಕೊಂಡ ಮೇಲೆ ಏನಾಯ್ತು, ಪೊಲೀಸ್ ಸ್ಟೇಷನ್ ಕೇಸ್ ಆಯಿತು, ವ್ಯಾಜ್ಯಕ್ಕೆ ನಿಂತ್ಕೊಂಡ್ರು. ಬಿಡಿ, ಒಂದೇ ಕುಂಟೆ ಜಮೀನು, ಮನ್ಸು ಮಾಡಿದ್ರೆ ಒಂದು ಲಕ್ಷವೋ ಒಂದೂವರೆ ಲಕ್ಷವೋ ಏನೋ ಬೆಲೆ ಕಟ್ಕೊಂಡು ಯಾರು ತವರ ತಗೊಬಿಡ್ಬೋದಾಗಿತ್ತು. ಅದೇ ಜಾಗ ಬೇಕು ಅಂತ ಇಬ್ರು ಪಟ್ಟಿಡ್ಕೊಂಡು ನಿಂತ್ಕೊಂಡ್ರು. ಅದೇನಾಗೋಯ್ತು, ತಾಯಿಯನ್ನ ಅವನು ಸಾಕಿದ್ದ ಕಿರಿಯವನು, ತಾಯಿ ಹೆಸರಲ್ಲಿ ಇದ್ದದ್ದಂಥ ಜಮೀನು ತಾಯಿ ಹೆಸರಲ್ಲಿ ಇರೋದ್ರಿಂದ ಕಿರಿ ಮಗನಿಗೆ ಆಯ್ತು ಅಂದ್ಬಿಟ್ಟು ಜಡ್ಜ್ ತೀರ್ಮಾನ ಕೊಟ್ಟುಬಿಟ್ರು. ಅಣ್ಣನಿಗೆ ಇಷ್ಟು ವರ್ಷ ವ್ಯಾಜ್ಯ ಆಡಿ ಬಡ್ಡಿ ಮಗನ ಒಂದು ಕುಂಟೆ ದಕ್ಸ್ಕದೆ ಹೋದ್ನಲ್ಲ ಅಂತ ಏನು ಮಾಡ್ದ, ರಾತ್ರಿ ಹೊತ್ತು ಬರುವಾಗ ತಮ್ಮನಿಗೆ ಅಣ್ಣ ಏನು ಮಾಡ್ದ, ಚೂರಿ ತಕೊಂಡು ಚುಚ್ಚೇ ಬಿಟ್ಟ. ಈ ಬಡ್ಡಿಯದ ನನಗೆ ಅವಮಾನ ಮಾಡಿದ್ನಲ್ಲ ಅಂತೇಳಿ. ಎರಡು ಮನೆನೂ ಅನಾಥ ಈಗ. ಅಣ್ಣ ಜೈಲಲ್ಲವನೇ, ತಮ್ಮ ಭೂಮಿ ಒಳಗವನೇ. ಅವ್ರಿಗೂ ಮಕ್ಕಳಿಗೆ ಅನಾಥರಾದರು, ಇವ್ರ ಮಕ್ಕಳು ಅನಾಥರಾದರು. ಹೀಗೆ ಯೋಚನೆ ಮಾಡಿ. ಜಯರಾಜ್ ನಾಯ್ಡು ಅಣ್ಣವರು ಆಸರೆ ಓಲ್ಡ್ ಏಜ್ ಹೋಮ್ನಲ್ಲಿ ಇವತ್ತು ಅಣ್ಣ ತಮ್ಮಂದಿರನ್ನ ಒಂದು ಮಾಡಿ ನಲವತ್ತೈದು ವರ್ಷಗಳ ನಂತರ ಆ ಅಣ್ಣ ಕರ್ಕೊಂಡು ಹೋಗೋದಕ್ಕೆ ಸಹಾಯ ಮಾಡಿದ್ರಲ್ಲ, ಇದು ಒಳ್ಳೇದಲ್ವ ಸ್ವಾಮಿ? ನಾವು ನಮ್ಮ ಅಣ್ಣ ತಮ್ಮದಿರು ಹಾಗೇ ಇರಬೇಕು, ಹಾಗೆ ಜೀವನವನ್ನು ಮಾಡಬೇಕು. ಸತ್ಯವಾಗಿ ತಮ್ಮ ಅಣ್ಣ ಬಂಧು ಬಳಗ ಎಲ್ಲ ಒಗ್ಗೂಡಿ ಬಾಳಬೇಕು. ಕೂಡು ಸಂಸಾರ ಅಂದರೆ ಅವಿಭಕ್ತ ಕುಟುಂಬಗಳೇನಿದೋ ಅವೆಲ್ಲ ಮತ್ತೆ ಪ್ರಾರಂಭವಾಗಲಿ. ಕೇಸಾಡೋದು ಬೇಡ, ಒಂದು ಕುಂಟೆ ಜಮೀನಿಗೆ ನ್ಯಾಯ ಆಡೋದು ಬೇಡ, ಒಂದು ಕುಂಟೆ ಜಮೀನಿಗೆ ಕೊಲೆ ಮಾಡೋ ಮಟ್ಟಕ್ಕೆ ಹೋಗೋದು ಬೇಡ. ಆಸ್ತಿಯಿಂದ ಯಾವ ಪ್ರೀತಿನೂ ಸಿಗೋದಿಲ್ಲ, ಪ್ರೀತಿನೇ ಆಸ್ತಿಯನ್ನಾಗಿ ಮಾಡಿಕೊಂಡ್ರೆ ಸಂತೋಷ ಅಂತ ಹೇಳ್ತಾ ನಿಮ್ಮೆಲ್ಲರಿಗೂ ಶರಣು ಶರಣಾರ್ಥಿ.